ಏರ್ಕ್ರಾಫ್ಟ್ಗಳನ್ನು ಓಡಿಸಬೇಕಾದ್ರೆ ಸಾಕಷ್ಟು ವೇಗಗಳಲ್ಲಿ, ಸಾವಿರಾರು ಕಿಲೋಮೀಟರ್ ಗಂಟೆಗೆ ಸಾವಿರಾರು ಕಿಲೋಮೀಟರ್ ವೇಗಗಳಲ್ಲಿ ಅದು ಏರ್ಕ್ರಾಫ್ಟ್ಗಳು ಹೋಗ್ತಾ ಇರುತ್ತೆ. ಅದರಲ್ಲಿ ಯುದ್ಧ ವಿಮಾನಗಳನ್ನು ನೋಡ್ತಾ ಇದ್ರೆ, ನಾವೆಲ್ಲ ನೋಡಿದ್ದೀವಿ, ಲೈವ್ ಆಗಿ ನೋಡ್ತಾ ಇದ್ದೀವಿ ಏರ್ ಶೋದಲ್ಲಿ. ಅಷ್ಟು ವೇಗವಾಗಿ ಹೋಗುವಂಥ ಏರ್ಕ್ರಾಫ್ಟ್ಗಳಲ್ಲಿ ಉಪಯೋಗಿಸುವಂಥ ಹೆಲ್ಮೆಟ್ ಅದು ಕೂಡ ಅಡ್ವಾನ್ಸ್ ಆದಂಥ ಟೆಕ್ನಾಲಜಿಯನ್ನು ಹೊಂದಿರುತ್ತೆ. ಅದು ಎಷ್ಟರ ಮಟ್ಟಿಗೆ ಅಡ್ವಾನ್ಸ್ ಆಗಿರುವಂಥ ಟೆಕ್ನಾಲಜಿ ಹೊಂದಿರುತ್ತೆ ಅನ್ನುವಂಥದ್ದನ್ನು ತೋರಿಸ್ತಾ ಹೋಗ್ತೀನಿ ನಾನು. ಇಲ್ಲಿ ಕಾಣಿಸ್ತಾ ಇದೆ ನಿಮಗೆ, ನೋಡೋದಕ್ಕೆ ಮಾಮೂಲಿ ಆಗಿರುವಂಥ ಒಂದು ಹೆಲ್ಮೆಟ್ ರೀತಿಯಲ್ಲಿ ಕಾಣಿಸ್ತಾ ಇದೆ. ಆದರೆ ಇದು ಯುದ್ಧ ವಿಮಾನಗಳಲ್ಲಿ ಬಳಸುವಂಥ ಒಂದು ಹೆಲ್ಮೆಟ್. ಇದನ್ನು ನಮ್ಮ ಬೆಂಗಳೂರಿನಲ್ಲಿ ಆವಿಷ್ಕರಿಸಲಾಗಿದೆ. ಈ ಹೆಲ್ಮೆಟ್ನಲ್ಲಿ ನಿಮಗೆ ಇಲ್ಲೊಂದು ಗ್ಲಾಸ್ ಕಾಣಿಸ್ತಾ ಇದೆ, ಒಂದು ಸಿಂಪಲ್ ಆಗಿರುವಂಥ ಗ್ಲಾಸ್. ಆ ಗ್ಲಾಸ್ನ ಕೆಲಸ ಏನು ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ಪೈಲಟ್ಗೆ ಎಲ್ಲ ರೀತಿಯಾದಂಥ ಇನ್ಫಾರ್ಮೇಷನ್ಗಳನ್ನು, ತನ್ನ ಸುತ್ತಮುತ್ತಲು ಬರುವಂಥ ಎಲ್ಲ ಇನ್ಫಾರ್ಮೇಷನ್ಗಳನ್ನು ಕೊಡುವಂಥ ಕೆಲಸವನ್ನು ಇದು ಮಾಡುತ್ತೆ. ಇದು ಎಕ್ಸ್ಕ್ಲೂಸಿವ್ ಆಗಿ ನಮ್ಮ ಬೆಂಗಳೂರಿನಲ್ಲಿ ಡೆವಲಪ್ ಮಾಡಿರುವಂಥದ್ದು. ನಿಮಗೆ ಇಲ್ಲಿ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ, ಮೇಲ್ಭಾಗದಲ್ಲಿ ಈ ಗ್ಲಾಸ್ನಲ್ಲಿ ಯಾವ ರೀತಿಯ ದೃಶ್ಯಗಳು ಕಾಣುತ್ತೆ ಅನ್ನುವಂಥದ್ದನ್ನು ಈ ಡಿಸ್ಪ್ಲೇನಲ್ಲಿ ಹೇಳುವಂಥ ಪ್ರಯತ್ನವನ್ನು ಮಾಡಲಾಗಿದೆ. ಇಲ್ಲಿ ನಿಮಗೆ ಶೂಟ್ ಅನ್ನುವಂಥ ಒಂದು ಇದು ಕಾಣಿಸ್ತಾ ಇದೆ. ಇದು ಯಾವುದಾದ್ರೂ ಒಂದು ಏರ್ಕ್ರಾಫ್ಟ್ ಎದುರು ಭಾಗದಿಂದ ಅಥವಾ ಹಿಂದ್ಗಡೆಯಿಂದ ಯಾವುದೋ ಭಾಗದಲ್ಲಿ ಬಂತು ಅಂತಂದರೆ ಆ ಸಂದರ್ಭದಲ್ಲಿ ಅಲರ್ಟ್ ಆಗಿ ಅದು ಆ ಪೈಲಟ್ಗೆ ಇನ್ಫಾರ್ಮೇಷನ್ ಕೊಡುತ್ತೆ. ಆ ಸಂದರ್ಭದಲ್ಲಿ ಕರೆಕ್ಟಾಗಿ ಶೂಟ್ ಮಾಡಿದ್ರೆ ಎದುರುಗಡೆ ಇರುವಂಥ ಏರೋಪ್ಲೇನ್ ಸಂಪೂರ್ಣವಾಗಿ ಕ್ರ್ಯಾಶ್ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಹೆಲ್ ಹೆಲ್ಮೆಟನ್ನು ಡೆವಲಪ್ ಮಾಡಿದ್ದಾರೆ ನಮ್ಮ ಕನ್ನಡಿಗರು. ತುಂಬ ಹೆಮ್ಮೆ ಪಡಬೇಕು ನಾವು, ಕರ್ನಾಟಕದಲ್ಲಿ ಈ ಥರದ್ದೆಲ್ಲ ಡೆವಲಪ್ ಆಗ್ತಾ ಇದೆ ಅಂತ ಹೇಳಿ. ನಮ್ಮ ಜೊತೆಗೆ ಏರ್ಕ್ರಾಫ್ಟ್ ಈ ಒಂದು ಹೆಲ್ಮೆಟನ್ನು ಡೆವಲಪ್ ಮಾಡಿರೋರು ಇದ್ದಾರೆ, ಅವ್ರನ್ನ ಮಾತನಾಡಿಸ್ತೀನಿ. ಸರ್, ಮೊದಲನೇದಾಗಿ ನಮ್ಮ ಕರ್ನಾಟಕದಲ್ಲಿ ಈ ಥರದ್ದೆಲ್ಲ ಡೆವಲಪ್ ಆಗ್ತಾ ಇದೆ, ಏರ್ ಶೋದಲ್ಲಿ ಬಂದಾಗ ಇಂಥದ್ದೆಲ್ಲ ಕಣ್ಣಿಗೆ ಬೀಳ್ತಾ ಇದೆ ನಮಗೆ. ಈ ಪ್ರಾಡಕ್ಟ್ ಬಗ್ಗೆ ತಾವು ಹೇಳೋದಾದ್ರೆ?
ಈಗ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತಿದೆ, ಬೆಂಗಳೂರು ಪ್ರಪಂಚದಲ್ಲೇ ಫೇಮಸ್ ಆಗಿದೆ. ಯಾಕೆಂದರೆ ಈ ಟೆಕ್ನಾಲಜಿ ವಿಷಯ ಬಂದಾಗ ತುಂಬ ತುಂಬ ಇಂಟೆಲಿಜೆಂಟು ಇಂಜಿನಿಯರ್ಸು ಎಲ್ಲ ಇದ್ದಾರೆ ಅಂಥೇಳಿ. ಅದೇ ಥರನೇ ಈಗ ಆದರೆ ಈ ಹೈಟೆಕ್ ಏನಿದೆ, ಹೈ ಹೈಟೆಕ್ ಪ್ರಾಡಕ್ಟ್ಸ್ ಏನಿದೆ ಎಲ್ಲನೂ ನಾವು ಇಂಪೋರ್ಟ್ ಮಾಡ್ತಾಯಿದ್ದೀವಿ, ಇಲ್ಲ transfer of technology T O T ಮಾಡ್ತಾಯಿದ್ದೀವಿ. ಈಗ ಇಲ್ಲಿ ಆಡಾದವರು, ಏರೋನಾಟಿಕಲ್ ಡಿಫ ಡೆವಲಪ್ಮೆಂಟ್ ಏಜೆನ್ಸಿಯವರು ನಮಗೆ ತುಂಬ ಇದನ್ನು ಎನ್ಕರೇಜ್ ಮಾಡಿ ಈ ಥರದ್ದು ಡೆವಲಪ್ ಮಾಡಿ ನೆಕ್ಸ್ಟು ತೇಜಸ್ ಮಾಡೆಲಲ್ಲೆಲ್ಲ ಇದೆಲ್ಲ ಕಂಪಲ್ಸರಿ ಇದೆ. ಇದು ಮಾಡಿದ ಮೇಲೆ ಆಮ್ಕಾಗೂ ಬೇಕಿದೆ, ಆಮ್ಕಾದು ಇನ್ನೂ ಸ್ವಲ್ಪ ಕಾಂಪ್ಲೆಕ್ಸ್ ಇದೆ, ಅದನ್ನು ನಾವು ನೀವು ನೀವೇ ಡೆವಲಪ್ ಮಾಡಿ. ಇದು ಹೊರಗಿನಿಂದ ತೊಗೊಳೋದಕ್ಕೆ ಹತ್ತರಷ್ಟು ಬೆಲೆ ಜಾಸ್ತಿ ಆಗುತ್ತೆ. ಏನಿದೆ ಟೆಕ್ನಾಲಜಿನೇ ನಮ್ಮ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆಯೇ ಬೆಂಗಳೂರಿನ ಒಂದು ಟೆಕ್ನಾಲಜಿ ಕೆಪಬಿಲಿಟಿ ಏನಿದೆ ತುಂಬ ಚೆನ್ನಾಗಿದೆ. ಈ ಆದರೆ ಈಗ ಪೂರ್ತಿ ಇಂಡಿಯಾಲ್ಲೇ ನಾವು ಒಬ್ಬರೇ ಇದನ್ನು ಕೆಲಸ ಮಾಡ್ತಿರೋದು ಆಡಾ ಪ್ರಕಾರ. ಸೊ ಇದರಲ್ಲಿ ನಮ್ಮ ಧನಂಜಯ್ ಅಂತ ಹೇಳಿ ಅವರು ಬೆಂಗಳೂರಿನವರೇ, ಅವರು ನಮ್ಮ ಕೋಲಾರದವರು.
ಈಗ ಮೂವತ್ತೆರಡು ವರ್ಷದಿಂದ ಈ ಟೆಕ್ನಾಲಜಿ, ಡಿಫೆನ್ಸ್ ರಿಲೇಟೆಡ್ ಟೆಕ್ನಾಲಜಿನೆಲ್ಲ ತುಂಬ ಡೆವಲಪ್ ಮಾಡಿದ್ದಾರೆ. ತುಂಬ ಈ ಥರದ್ದು ಏನೇನೋ ಪ್ರಾಡಕ್ಟ್ಸು, ಬಹಳ ಪ್ರಾಡಕ್ಟ್ಸು ಡೆವಲಪ್ ಮಾಡಿದ್ದಾರೆ. ಒಂದು ನೀವು ಕೊಲ ಕವಚ್ ಅಂತೇಳಿ ಒಂದು ಆ್ಯಂಟಿ ಟ್ರೈನ್ ಕೊಲ್ಯೂಷನ್ ಸಿಸ್ಟಮ್ ಬಗ್ಗೆ ಕೇಳಿರ್ಬೋದು. ಅದನ್ನು ಮೊದಲು ಡೆವಲಪ್ ಮಾಡಿದ್ದು ಅವರೇನೆ. ಅವರು ಇನ್ನೊಂದು ಕಂಪ್ನಿ ಮೂಲಕ ಒಂದು ಅವರು ಕನ್ಸಲ್ಟಿಂಗ್ ಸಿ ಟಿ ಒ ಆಗಿ ಕೆಲಸ ಮಾಡಿ ಡೆವಲಪ್ ಮಾಡಿ ಈಗ ನಾಲ್ಕು ಕಾಂಟ್ರಾಕ್ಟರ್ಸು ಅದಕ್ಕೆ ಇರೋದು. ಅದರಲ್ಲಿ ಧನಂಜಯ್ ಅವರು, ಡಿ ಜೆ ಅಂತೀವಿ ನಾವು, ಧನಂಜಯ್ ಅವರೇ ಅದನ್ನು ಡೆವಲಪ್ ಮಾಡಿರೋದು. ಸೊ ಆ ಥರ ಅವರಿಗೆ ಇದೆಲ್ಲ ಬಹಳ ಒಂದು ಸುಲಭವಾದ ಕೆಲಸ. ಅಂದರೆ ನಾನು ಹೇಳಿದ್ದೆ ಆವಾಗ ಬೇರೆ ಬೇರೆ ಪ್ರಾಡಕ್ಟ್ಸ್ ಎಲ್ಲ ಅದೇ ಥರನೇ ಇದನ್ನೆಲ್ಲ ಗೊತ್ತಿರೋ ತಿಳ್ಕೊ ತಿಳ್ಕೊಂಡಾದಮೇಲೆ ಆಡೋದವರು ನಮಗೆ ಎನ್ಕರೇಜ್ ಮಾಡಿದ್ದಾರೆ, ಇದನ್ನೂ ಮಾಡಿ, ಸ್ವಲ್ಪ ಕಾಂಪ್ಲೆಕ್ಸ್ ಇದ್ರೂ ನಾವು ನಿಮ್ಮ ಜೊತೇಲಿ ಇರ್ತೀವಿ, ಡೆವಲಪ್ ಮಾಡಿ ಅಂಥೇಳಿ ಎನ್ಕರೇಜ್ ಮಾಡಿದ್ದಾರೆ. ಸೊ ಇದ್ರ ಇಲ್ಲಿ ನೀವು ನೋಡೋದಾದರೆ ಅದೇ ನೀವೇ ನೀವೇ ಈಗ ಎಕ್ಸ್ಪ್ಲೇನ್ ಮಾಡಿದ್ದು ಥರನೇ ಈ ಗ್ಲಾಸ್ ಆ್ಯಕ್ಚುಲಿ ಅದನ್ನು ಥ್ರೂ ನೋಡ್ಬೋದು. ಆದರೆ ಗ್ಲಾಸ್ ಮೇಲೆ ಒಂದು ಚಿಕ್ಕದಾಗಿ ಕ್ಯಾಮ್ರಲ್ಲಿ ಕಾಣುತ್ತೋ ಇಲ್ಲೋ ಗೊತ್ತಿಲ್ಲ, ಚಿಕ್ಕದಾಗಿ ಲೈನ್ ಥರ ಇದೆ. ಅದು ಒಳಗಿಂದ ಇಲ್ಲಿಂದ ಲೇಸರು ಆ ಗ್ಲಾಸ್ ಮೇಲೆ ಬಿದ್ದು ಈ ಗ್ಲಾಸ್ ಟ್ರಾನ್ಸ್ಪರೆಂಟ್ ಇದ್ರೂ ಆ ಗ್ಲಾಸ್ ಮೇಲೆ ಮಾರ್ಕಿಂಗ್ ಕಾಣುತ್ತೆ. ಆ್ಯಕ್ಚುಲಿ ಇದೇನು ಅಂಥ ಒಂದು ಕಾಂಪ್ಲಿಕೇಟೆಡ್ ಟೆಕ್ನಾಲಜಿನೂ ಅಲ್ಲ, ಬಟ್ ಎಂಥ ಈ ಏರ್ಕ್ರಾಫ್ಟಿಗೆಲ್ಲ ಬಂದಾಗ ರೆಸ್ಪಾನ್ಸಿವ್ ಟೈಮು ತುಂಬ ಫಾಸ್ಟಾಗಿ ಬೇಕಾಗುತ್ತೆ. ಈಗ ಸುಮಾರು ಕಾರುಗಳಲ್ಲಿ, ಹೈ ಎಂಡ್ ಕಾರುಗಳಲ್ಲಿ ಇದಿದೆ, ಇದು ಹೆಡ್ ಅಪ್ ಡಿಸ್ಪ್ಲೇ ಅಂತೀವಿ ಅಲ್ಲಿ. ಆದರೆ ಅದಕ್ಕೆ ಇದಕ್ಕೆ ವ್ಯತ್ಯಾಸ ಏನು ಅಂದರೆ, ಅಲ್ಲಿ ನಿಮಗೆ ಒಂದು ಮಿಲಿ ಸೆಕೆಂಡಷ್ಟು ಲೇಟ್ ಆದರೂ ಪರವಾಗಿಲ್ಲ, ಇಲ್ಲಿ ಅದಕ್ಕೆ ಲೇಟ್ ಆಗೋ ಒಂದು ಆ ಲೇಟೆನ್ಸಿ ಅಂತೀವಿ, ಅದು ಬರಂಗೇ ಇಲ್ಲ ಅಲ್ಲಿ. ಸೊ ಯಾಕಂದರೆ ಇದೊಂದು ಫೈಟರ್ ಜೆಟ್ಟು ಹಾಕ್ಕೊಂಡು ಫೈಟ್ ಮಾಡಬೇಕಾದ್ರೆ ಇವರು ತುಂಬ ವೇಗವಾಗಿ ಹೋಗ್ತಿರ್ತಾರೆ. ಯಾರು ಎನ್ ಬಿ ಫೈಟರ್ ಆಗಲಿ, ಎನ್ ಬಿ ಫೈಟರ್ ಜೆಟ್ ಆಗಲಿ, ನಮ್ಮದು ಆಗಲಿ, ಅದರಲ್ಲಿ ಅವರಿಗೆ ಸಿಗೋದು ಒಂದು ಮಿಲಿ ಸೆಕೆಂಡಷ್ಟು ಸಿಗುತ್ತೆ, ಅದು ಒಂದು ಹತ್ತರಷ್ಟು ಸೆಕೆಂಡು ಸಿಗೋದಿಲ್ಲ. ಆ ಒಂದು ಕ್ವಿಕ್ ರೆಸ್ಪಾನ್ಸಲ್ಲಿ ನಮ್ಮ ಪೈಲಟ್ಸು, ಇಂಡಿಯನ್ ಪೈಲಟ್ಸು ಬೆಸ್ಟ್ ಇದ್ರೂ ಆ ಒಂದು ಮಿಲಿ ಸೆಕೆಂಡೇ ಅವ್ರಿಗೆ ಸಿಗೋದು. ಅವ್ರಿಗೆ ಅಷ್ಟು ಫಾಸ್ಟಾಗಿ ರಿಫ್ಲೆಕ್ಸಿವ್ನೆಸ್ ಇರುತ್ತೆ. ಬಟ್ ಅದನ್ನು ಮ್ಯಾಚ್ ಮಾಡಿ ಲಾಕ್ ಮಾಡೋದಕ್ಕೆ ಅವರಿಗೆ ಇದನ್ನು ತುಂಬ ಹೆಲ್ಪ್ ಆಗುತ್ತೆ. ಸೊ ನೆಕ್ಸ್ಟು ಕಂಪಲ್ಸರಿ ಇದೆ ನೆಕ್ಸ್ಟು ವರ್ಷನ್ ಫೈಟರ್ ಜೆಟ್ಟಲ್ಲಿ, ತೇಜಸ್ಸಲ್ಲಿ. ಆಮೇಲೆ ಆಮ್ಕಾದಂದರೂ ಆ ಸ್ಪೆಸಿಫಿಕೇಷನ್ ಇರೋದು ಇನ್ನೂ ಅಡ್ವಾನ್ಸ್ ಇದೆ. ಅದು ಸ್ವಲ್ಪ ನಾವು ಇನ್ನೂ ಇನಿಷಿಯಲ್ ಸ್ಟೇಜಸಲ್ಲಿ, ಡೆವಲಪ್ಮೆಂಟ್ ಸ್ಟೇಜಲ್ಲಿ. ಅದು ಹೇಗಿರುತ್ತೆ ಅಂದರೆ ನೀವು ಪೂರ್ತಿ ವೈಸರಲ್ಲಿ ಡಿಸ್ಪ್ಲೇ ಥರ ಚೇಂಜ್ ಆಗುತ್ತೆ ಅದು. ಸೊ ನಾರ್ಮಲ್ ಟ್ರಾನ್ಸ್ಪರೆಂಟಾಗಿ ನೀವು ನೋಡ್ತಿರ್ತೀರಿ, ಆದರೆ ನೀವು ನೈಟ್ ಟೈಮ್ ಆದರೆ ಅಥವಾ ನೀವು ಕೆಳಗಡೆ ನಿಮ್ಮ ಏರ್ಕ್ರಾಫ್ಟ್ ಕೆಳಗಡೆ ಅಥವಾ ಕೆಲ ನೋಡಬೇಕು ಅಂದರೆ ನಿಮಗೇನು ನಿಮ್ಮ ಕಾಲು ಕಾಣಬೇಕು. ಬಟ್ ಆ ಪೈಲಟು ತಲೆ ಕೆಳಗೆ ಹಾಕಿದ್ರೆ, ಅವ್ರ ಕಾಲು ಕಡೆಗೆ ಹಾಕಿದ್ರೆ ಕೆಳಗಡೆ ಭೂಮಿಯಲ್ಲಿ ಏನಿದೆ, ಅಥವಾ ಅಲ್ಲೊಂದು ಫೈಟರ್ ಜೆಟ್ ಇದೆಯಾ, ಅಥವಾ ಯಾವುದೋ ಒಂದು ಟಾರ್ಗೆಟ್ ಮಾಡಬೇಕಾಗಿರೋ ಒಂದು ಎನಿಮಿ ಸೈಟ್ ಇದೆಯಾ, ಅದು ಕಾಣ್ತಿರುತ್ತೆ ಅವರಿಗೆ. ಅದನ್ನು ಇದೇ ಮೂಲಕ ಟ್ರ್ಯಾಕಿಂಗು ಇರುತ್ತೆ ಅದರೊಳಗೆ, ಅದನ್ನು ಟಾರ್ಗೆಟ್ ಮಾಡಿ ಲಾಕ್ ಮಾಡ್ತಾರೆ. ಅದಾದಮೇಲೆ fighter jet pilot, fight fighter jet computer ಅದನ್ನು ಟ್ರ್ಯಾಕ್ ಮಾಡಿಕೊಂಡು ಮಿಸೈಲ್ ಲಾಂಚ್ ಮಾಡುತ್ತೆ. ಆ ಮಿಸೈಲಲ್ಲೂ ಇಂಟೆಲಿಜೆನ್ಸ್ ಇರುತ್ತೆ. ಮಿಸೈಲಲ್ಲೂ ಅದೇ ಒಂದು ಪಾಯಿಂಟಿಗೆ ಹೋಗಿ ಹೊಡಿಯೋದಕ್ಕೆ ಹೀಟ್ ಸೀಕಿಂಗ್ ಕೆಪಬಿಲಿಟಿ ಇರುತ್ತೆ. ಇಲ್ಲ ಅಂದರೆ ಆ ಲೊಕೇಶನ್ ಏನೋ ಬೇರೆ ಬೇರೆ ಮಾರ್ಕರ್ ಮೂಲಕ ಅಲ್ಲಿ ಹೋಗಿ ಹಿಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ.
Okay, thank you so much. AMCA ಅಂತ ಹೇಳಿದ್ರೆ ನಮ್ಮ ಫಿಫ್ತ್ ಜನ್ರೇಷನ್ ವಿಮಾನ, ಅದಕ್ಕೂ ಕೂಡ ಈ ಒಂದು ಟೆಕ್ನಾಲಜಿಯನ್ನು ಇಂಪ್ರೂವ್ ಮಾಡಿ ಇನ್ನಷ್ಟು ಅಡ್ವಾನ್ಸ್ ಆಗಿ ಈ ಒಂದು ಟೆಕ್ನಾಲಜಿಯನ್ನು ಕೊಡಬೇಕು ಅಂತ ಅವರು ಡಿಸೈಡ್ ಮಾಡಿದ್ದಾರೆ. ಸೊ ಈ ಹಿನ್ನೆಲೆಯಲ್ಲಿ ನಮಗೆ ನೋಡ್ತಾ ಇದ್ರೆ ಗೊತ್ತಾಗುತ್ತೆ, ಸಾಕಷ್ಟು ಬೆಂಗಳೂರಿನಲ್ಲೂ ಕೂಡ ಇನೋವೇಟಿವ್ ಐಡಿಯಾಸ್ಗಳು ಬರ್ತಾ ಇದೆ. ಈ ಒಂದು ಇನೋವೇಟಿವ್ ಐಡಿಯಾಸ್ಗಳು ನಮ್ಮ ದೇಶದ ರಕ್ಷಣೆಯಲ್ಲಿ ತೊಡಗಿರುವಂಥ ಯೋಧರಿಗೆ ಸಾಕಷ್ಟು ಹೆಲ್ಪ್ ಮಾಡುವಂಥ ನಿಟ್ಟಿನಲ್ಲೂ ಕೂಡ ಕೆಲಸ ಮಾಡ್ತಾ ಇದೆ ಅನ್ನುವಂಥದ್ದು ನಮಗೆಲ್ಲರಿಗೂ ಕೂಡ ಹೆಮ್ಮೆಯ ಸಂಗತಿ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆ ಸ್ವಸ್ತಿ ಕನ್ಯಾಡಿ, Asianet Suvarna News, ಬೆಂಗಳೂರು.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.